ಹೆಣ್ಣು ಹೊನ್ನು ಮಣ್ಣು, ಈ ಜಗತ್ತಿನಲ್ಲಿ ಏನೇ ಕ್ರೈಮ್ ಆಗ್ಲಿ ಅದರ ಹಿಂದಿರೋದು ಈ ಮೂರೇ ಕಾರಣ. ಅಪರಾಧ ಮಾಡುವಾಗ ಪಾಪಿಗಳ ಮನಸ್ಸಲ್ಲಿ ದುರಾಸೆ, ಮೋಹ, ಆಕ್ರೋಶ, ಕಾಮ ಹೀಗೆ ಏನಿರುತ್ತೋ ಏನೋ. ಆಗಬಾರದು ಆಗಿ ಸಿಕ್ಕಿಬಿದ್ದ ಮೇಲೆ ಪ್ರತಿಯೊಬ್ಬ ಅಪರಾಧಿಗೂ ಅನ್ನಿಸೋದು ಮನಸ್ಸಿನಲ್ಲಿ ಕಾಡೋ ಮೊದಲ ಮತ್ತು ಕೊನೆಯ ಪ್ರಶ್ನೆ ಒಂದೇ, ಇದೆಲ್ಲ ಬೇಕಿತ್ತ? ಇದೇ ಹೊತ್ತಿನ ವಿಶೇಷ ರಾಮೇಶ್ವರಂ ಬ್ಲ್ಯಾಕ್ ಮೇಲ್ ಆಸ್ತ್ರಂ. ನಾನು ಕೀರ್ತಿಶ್ರೀ. ಬೆಂಗಳೂರಿನ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿರೋ ರಾಮೇಶ್ವರಂ ಕೆಫೆಯಲ್ಲಿ ಜಿರಳೆ ಪತ್ತೆಯಾಗಿದ್ದ ಕೇಸ್ಗೆ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ರಾಮೇಶ್ವರಂ ಕೆಫೆಯಲ್ಲಿ ವಿಮಾನ ಪ್ರಯಾಣಿಕ ನಿಖಿಲ್ ಅನ್ನೋರು ಪೊಂಗಲ್ ಆರ್ಡರ್ ಮಾಡಿದ್ರು. ಅವರಿಗೆ ನೀಡಿದ್ದ ಪೊಂಗಲ್ನಲ್ಲಿ ಜಿರಳೆ ಪತ್ತೆಯಾಗಿತ್ತು. ನಿಖಿಲ್ ಅದರ ವಿಡಿಯೋ ಮಾಡಿದ್ರು. ಇದು ವೈರಲ್ ಕೂಡ ಆಗಿತ್ತು. ಈಗ ಈ ಕೇಸ್ನಲ್ಲಿ ರಾಮೇಶ್ವರಂ ಕೆಫೆ ಓನರ್ಗಳ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಅದು ಯಾಕೆ ಅಂತ ನೀವೇ ನೋಡಿ.
ಜುಲೈ ಇಪ್ಪತ್ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದು ಗುರುವಾರ ಬೆಂಗಳೂರಿನ ಮಾರತ್ಹಳ್ಳಿ ನಿವಾಸಿ ನಿಖಿಲ್ ಅನ್ನೋರು ತಮ್ಮ ಸ್ನೇಹಿತರ ಜೊತೆ ಗುವಾಹಟಿಗೆ ತೆರಳುತ್ತಿದ್ರು. ಬೆಳಗ್ಗೆ ಎಂಟು ನಲವತ್ತೈದಕ್ಕೆ ಅವರ ವಿಮಾನ ಟೇಕ್ ಆಫ್ ಆಗಬೇಕಿತ್ತು. ಹೀಗಾಗಿ ಅವರು ಬೆಳ್ಳಂಬೆಳಿಗ್ಗೆ ತಮ್ಮ ನಿವಾಸದಿಂದ ಹೊರಟು ಬೆಳಿಗ್ಗೆ ಏಳು ಮೂವತ್ತರ ಸುಮಾರಿಗೆ ಬೆಂಗಳೂರಿನ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ತಲುಪಿದ್ರು. ಮುಂಜಾನೆ ಮನೆಯಿಂದ ಹೊರಟಿದ್ದ ಕಾರಣ ಅವರು ತಿಂಡಿ ತಿಂದಿರಲಿಲ್ಲ. ಈಗ ವಿಮಾನ ನಿಲ್ದಾಣದಲ್ಲಿ ರಾಮೇಶ್ವರಂ ಕೆಫೆಯಲ್ಲಿ ಪೊಂಗಲ್ ಆರ್ಡರ್ ಮಾಡಿದ್ರು. ಅಲ್ಲಿಂದ ಶುರುವಾಗಿತ್ತು ನೋಡಿ ಹೈ ಡ್ರಾಮಾ.
ರಾಮೇಶ್ವರಂ ಕೆಫೆಗೆ ಹೋಗಿದ್ವಿ. ಪೊಂಗಲಲ್ಲಿ ಒಂದು ಜಿರಳೆ ಸಿಕ್ತು. ನಾವು ಯಾವುದೇ ಹಣ ಬೇಡಿಕೆ ಇಟ್ಟಿಲ್ಲ. rameshwaram cafe ಅವರು ಸೃಷ್ಟಿ ಮಾಡಿದ್ರು.
ನಿಖಿಲ್ ಆರ್ಡರ್ ಮಾಡಿದ್ದ ಪೊಂಗಲ್ನಲ್ಲಿ ಜಿರಳೆ ಪತ್ತೆ. ಜಿರಳೆ ಕಂಡು ವಿಡಿಯೋ ಮಾಡಿದ್ದ ಹಲವು ಗ್ರಾಹಕರು. ಬರೋಬ್ಬರಿ ಮುನ್ನೂರು ರೂಪಾಯಿ ಕೊಟ್ಟು ಪೊಂಗಲ್ ಆರ್ಡರ್ ಮಾಡಿದ್ರು. ನಿಖಿಲ್ ಆರ್ಡರ್ ಮಾಡಿದ್ದ ಪೊಂಗಲ್ನಲ್ಲಿ ಜಿರಳೆ ಪತ್ತೆಯಾಗಿತ್ತು. ಹೀಗೆ ಜಿರಳೆ ಪತ್ತೆಯಾಗುತ್ತಿದ್ದಂತೆ ನಿಖಿಲ್ ಸೇರಿದಂತೆ ಹೋಟೆಲ್ನಲ್ಲಿದ್ದ ಗ್ರಾಹಕರು ಅದರ ವಿಡಿಯೋ ಮಾಡಿದ್ರು. ಹೀಗೆ ಮಾಡಿದ್ದ ವಿಡಿಯೋ ಫುಲ್ ವೈರಲ್ ಆಗಿತ್ತು. ರಾಮೇಶ್ವರಂ ಕೆಫೆಯಲ್ಲಿ ಈ ರೀತಿಯ ನಿರ್ಲಕ್ಷ್ಯದ ಕುರಿತು ತೀವ್ರ ಆಕ್ರೋಶ ವ್ಯಕ್ತವಾಗಿತ್ತು. ಪ್ರತಿಷ್ಠಿತ ಹೋಟೆಲ್ ದುಬಾರಿ ಬೆಲೆ ನಿಗದಿ ಮಾಡಿದೆ.
ದುಬಾರಿ ಬೆಲೆ ನೀಡಿ ಖರೀದಿಸಿದ ಆಹಾರದಲ್ಲಿ ಜಿರಳೆ ಪತ್ತೆಯಾಗುತ್ತೆ ಅಂದ್ರೆ ಗ್ರಾಹಕರ ಆರೋಗ್ಯದ ಕುರಿತು ಇವರು ಎಷ್ಟು ಕಾಳಜಿ ವಹಿಸ್ತಾರೆ ಅನ್ನೋದು ಇದರಿಂದ ಗೊತ್ತಾಗುತ್ತೆ ಅಂತ ಕೆಲವರು ಕಿಡಿಕಾರಿದ್ರು. ವಿಡಿಯೋ ವೈರಲ್ ಆಗುತ್ತಿದ್ದಂತೆ ಮಾಲೀಕರಿಂದ ಪ್ಲಾನ್, ಡ್ಯಾಮೇಜ್ ಕಂಟ್ರೋಲ್ ಮಾಡಲು ನೀಡಿದ್ರ ದೂರು. ರಾಮೇಶ್ವರಂ ಕೆಫೆಯಲ್ಲಿ ಪೂರೈಸಿದ ಪೊಂಗಲ್ನಲ್ಲಿ ಜಿರಳೆ ಪತ್ತೆಯಾಗಿರೋ ವಿಡಿಯೋ ವೈರಲ್ ಆಗ್ತಿದ್ದಂತೆ ಕೆಫೆ ಮಾಲೀಕರಾದ ದಿವ್ಯಾ ರಾಘವೇಂದ್ರ, ರಾಘವೇಂದ್ರ ರಾವ್, ಕೆಫೆ ಮ್ಯಾನೇಜರ್ ಸುಮಂತ್ ಘಟನೆಯಿಂದ ಕೆಫೆ ಹೆಸರಿಗೆ ಮೆತ್ತಿಕೊಂಡ ಕಳಂಕ ತೊಳೆದುಕೊಳ್ಳಲು ಪ್ಲಾನ್ ಮಾಡಿದ್ರ ಅನ್ನೋ ಪ್ರಶ್ನೆ ಎದ್ದಿದೆ. ಯಾಕಂದ್ರೆ ವಿಡಿಯೋ ವೈರಲ್ ಆದ ಮಾರನೇ ದಿನ ಅಂದ್ರೆ ಇಪ್ಪತ್ತೈದು ಜುಲೈ ಎರಡ್ ಸಾವಿರದ ಇಪ್ಪತ್ತೈದರಂದು ಗ್ರಾಹಕ ನಿಖಿಲ್ ವಿರುದ್ಧ ಪೊಲೀಸರಿಗೆ ದೂರು ನೀಡಿದ್ರು. ಕೆಫೆ ಹೆಸರಿಗೆ ಕಳಂಕ ತರಲು ನಿಖಿಲ್ ಪ್ರಯತ್ನಿಸುತ್ತಿದ್ದಾರೆ ಅಂತ ದೂರಿನಲ್ಲಿ ಆರೋಪಿಸಲಾಗಿತ್ತು. ಹೀಗಾಗಿ ಡ್ಯಾಮೇಜ್ ಕಂಟ್ರೋಲ್ ಮಾಡೋಕೆ ಈ ದೂರು ನೀಡಿದ್ರ ಅನ್ನೋ ಅನುಮಾನ ಈಗ ಶುರುವಾಗಿದೆ. ನಿಖಿಲ್ ವಿರುದ್ಧ ಇಪ್ಪತ್ತೈದು ಲಕ್ಷ ರೂಪಾಯಿ ಬೇಡಿಕೆ ಆರೋಪ. ಕೆಫೆಗೆ ಕೆಟ್ಟ ಹೆಸರು ಬಾರದಂತೆ ತಡೆಯಲು ಹಣಕ್ಕೆ ಬೇಡಿಕೆ. ಜುಲೈ ಇಪ್ಪತ್ತೈದರಂದು ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಪೊಲೀಸ್ ಠಾಣೆಗೆ ಸುಮಂತ್ ನೀಡಿದ್ದ ದೂರಿನಲ್ಲಿ ನಿಖಿಲ್ ಅನ್ನೋ ಗ್ರಾಹಕರು ಜುಲೈ ಇಪ್ಪತ್ನಾಲ್ಕರಂದು ನಮ್ಮ ಕೆಫೆಯಲ್ಲಿ ಪೊಂಗಲ್ ಖರೀದಿಸಿದ್ದು ನಿಜ. ಅವರು ಖರೀದಿಸಿದ್ದ ಪೊಂಗಲ್ನಲ್ಲಿ ಜಿರಳೆ ಪತ್ತೆಯಾಗಿದ್ದು ಕೂಡ ನಿಜ. ಅವರು ಕಂಪ್ಲೇಂಟ್ ಮಾಡಿದ ಬಳಿಕ ದೂರುದಾರರಿಗೆ ಬೇರೆ ಆಹಾರ ನೀಡಲು ನಮ್ಮ ಸಿಬ್ಬಂದಿ ಮುಂದಾಗಿದ್ರು. ಆದರೆ ಗ್ರಾಹಕರು ತಮಗೆ ಬದಲಿ ಆಹಾರ ಬೇಡ ಅಂತ ತಿರಸ್ಕರಿಸಿದ್ರು. ಇದಾದ ಬಳಿಕ ಅದೇ ದಿನ ಸುಮಾರು ಹತ್ತು ನಲವತ್ತೇಳಕ್ಕೆ ಕರೆ ಮಾಡಿ ನಿಮ್ಮ ಕೆಫೆ ಹೆಸರಿಗೆ ಕೆಟ್ಟ ಹೆಸರು ಬರಬಾರದು ಅಂದ್ರೆ ಇಪ್ಪತ್ತೈದು ಲಕ್ಷ ರೂಪಾಯಿ ಹಣಕ್ಕೆ ಬೇಡಿಕೆ ಇಟ್ಟಿದ್ದಾರೆ ಅಂತ ಆರೋಪ ಮಾಡಿದ್ರು. ಬಳಿಕ ಈ ದೂರನ್ನ ವೈಯಾಲಿ ಕಾವಲ್ ಠಾಣೆಗೆ ವರ್ಗಾಯಿಸಲಾಗಿತ್ತು. ದೂರು ಆಧರಿಸಿ ಪ್ರಕರಣದ ವಿಚಾರಣೆ ನಡೆಸಿದ ಪೊಲೀಸರು. ಪೊಲೀಸರ ತನಿಖೆಯಲ್ಲಿ ಬಯಲಾಯಿತು ದೊಡ್ಡ ಷಡ್ಯಂತ್ರ.
ಏರ್ಪೋರ್ಟ್ ಠಾಣೆಯಿಂದ ವೈಯಾಲಿ ಕಾವಲ್ಗೆ ಪ್ರಕರಣ ವರ್ಗಾವಣೆಯಾಗಿತ್ತು. ವೈಯಾಲಿ ಕಾವಲ್ ಠಾಣೆ ಪೊಲೀಸರು ಈ ಪ್ರಕರಣದ ವಿಚಾರಣೆ ನಡೆಸಿದ್ರು. ಬ್ಲ್ಯಾಕ್ ಮೇಲ್ ಮಾಡ್ತಿದ್ದಾರೆ ಅನ್ನೋ ನಿಖಿಲ್ ಅನ್ನೋ ಗ್ರಾಹಕರನ್ನ ಕರೆಸಿ ವಿಚಾರಣೆ ನಡೆಸಿದ್ರು. ಈ ವೇಳೆ ನಿಖಿಲ್ ತಾವು ಯಾವುದೇ ರೀತಿ ಬ್ಲ್ಯಾಕ್ ಮೇಲ್ ಮಾಡಿಲ್ಲ ಅಂತ ಸಾಕ್ಷ್ಯ ಸಮೇತ ರುಜುವಾತುಪಡಿಸಿದ್ದಾರೆ. ಅಲ್ಲದೆ ಹಣದ ಮರುಪಾವತಿಗೆ ಹಣಕ್ಕೆ ಬೇಡಿಕೆ ಇಟ್ಟಿಲ್ಲ, ಸುಮಂತ್ ಹೇಳಿದ ಮೊಬೈಲ್ ನಂಬರ್ಗೂ ನನಗೂ ಸಂಬಂಧವೇ ಇಲ್ಲ ಅಂತ ಪ್ರೂವ್ ಮಾಡಿದ್ರು. ಅಲ್ಲದೆ ಅವರು ಹೇಳಿದ ಸಮಯದಲ್ಲಿ ನಾನು ವಿಮಾನದಲ್ಲಿದ್ದೆ ಅನ್ನೋದನ್ನ ಕೂಡ ಪ್ರೂವ್ ಮಾಡಿದ್ದು, ಇದಕ್ಕೆ ಸಾಕ್ಷಿಯಾಗಿ ಬೋರ್ಡಿಂಗ್ ಪಾಸ್ ಕೂಡ ನೀಡಿದ್ರು. ಇಷ್ಟೆಲ್ಲ ಆದ ನಾಲ್ಕು ತಿಂಗಳ ಬಳಿಕ ಅಸಲಿಯತ್ತು ಹೊರಗೆ ಬಂದಿದೆ.
ಸರ್, ರಾಮೇಶ್ವರಂ ಕೆಫೆ ವಿರುದ್ಧ ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಏನಾಗಿದೆ ಆಕ್ಚುಲಿ, ಏನಾಗ್ತಾ ಇದೆ ಅಂತ?
ಆಕ್ಚುಲಿ ನಾವು ರಾಮೇಶ್ವರಂ ಕೆಫೆಗೆ ನಾಲ್ಕು ತಿಂಗಳ ಹಿಂದೆ ಹೋಗಿದ್ವಿ. ಅಲ್ಲಿ ಬೆಳಗ್ಗೆ ತಿಂಡಿ ಮಾಡಿ ನಾವು ಗುವಾಹಟಿಗೆ ಹೋದ್ವಿ. ನಮಗೆ ಅಲ್ಲಿ ಪೊಂಗಲಲ್ಲಿ ಒಂದು ಜಿರಳೆ ಸಿಕ್ತು. ಆ ಜಿರಳೆ ಸಿಕ್ಕಿದಾಗ ನಾವು ಅಲ್ಲಿ ಹೋಟೆಲ್ ಸಿಬ್ಬಂದಿಗೆ ಅಲ್ಲಿ ತಗೊಂಡು ತೋರಿಸ್ವಿ, ಅದು ಇದು ಏನು ಈ ಥರ ಸಿಕ್ಕಿದೆ, ಏನು ನೀವು ಹೈಜಿನಿಕ್ ಮೇಂಟೈನ್ ಮಾಡ್ತೀರಾ ಅಂತೆಲ್ಲ ತೋರಿಸ್ವಿ. ತೋರಿಸಿದಾಗ ಅವರು ಕ್ಷಮೆ ಕೇಳಿದ್ರು. ಅಲ್ಲಿಂದ ನಾವು ಹೊರಟ್ವಿ. ಆಮೇಲೆ ನಮ್ಮ ಮೇಲೆ ಒಂದು ಸುಳ್ಳು ಆರೋಪ ಆಯಿತು, ಇಪ್ಪತ್ತೈದು ಲಕ್ಷಕ್ಕೆ ಹಣ ಬೇಡಿಕೆ ಇಟ್ಟಿದ್ದೀವಿ ಅಂತ. ನಾವು ಯಾವುದೇ ಹಣ ಬೇಡಿಕೆ ಇಟ್ಟಿಲ್ಲ. ನಮ್ಮ ಮೇಲೆ ಸುಳ್ಳು ಮಾಹಿತಿಯನ್ನು ರಾಮೇಶ್ವರಂ ಕೆಫೆ ಅವರು ಸೃಷ್ಟಿ ಮಾಡಿದ್ರು.
ನಿಖಿಲ್ ವಿರುದ್ಧ ಆರೋಪಗಳೆಲ್ಲ ಸುಳ್ಳು ಎಂದು ಸಾಬೀತು. ರಾಮೇಶ್ವರಂ ಕೆಫೆ ಮಾಲೀಕರು ಮ್ಯಾನೇಜರ್ ವಿರುದ್ಧ ಎಫ್ಐಆರ್. ವೈಯಾಲಿ ಕಾವಲ್ ಪೊಲೀಸರು ನಡೆಸಿದ ತನಿಖೆಯಲ್ಲಿ ನಿಖಿಲ್ ವಿರುದ್ಧ ಸುಳ್ಳು ಆರೋಪ ಮಾಡಿರೋದು ಸಾಬೀತಾಗಿತ್ತು. ತನಗೆ ಕರೆ ಬಂದಿದೆ ಅನ್ನೋ ಸಮಯದಲ್ಲಿ ನಾನು ವಿಮಾನದಲ್ಲಿ ಪ್ರಯಾಣಿಸುತ್ತಿದ್ದೆ, ನನ್ನ ವಿರುದ್ಧ ಸುಖ ಸುಮ್ಮನೆ ರಾಮೇಶ್ವರಂ ಕೆಫೆ ಓನರ್ಸ್ ಮತ್ತು ಮ್ಯಾನೇಜರ್ ಆರೋಪ ಮಾಡಿದ್ರು. ಈ ಪ್ರಕರಣದ ತನಿಖೆ ಮುಗಿದಿದ್ದು ನನ್ನ ವಿರುದ್ಧ ಆರೋಪಗಳು ಸುಳ್ಳು ಅಂತ ಸಾಬೀತಾಗಿದೆ. ಹೀಗಾಗಿ ನನ್ನ ವಿರುದ್ಧ ಸುಳ್ಳು ಆರೋಪಗಳನ್ನ ಮಾಡಿ ದೂರು ನೀಡಿದ್ದ ರಾಮೇಶ್ವರಂ ಕೆಫೆ ಮಾಲೀಕರು ಮತ್ತು ಮ್ಯಾನೇಜರ್ ವಿರುದ್ಧ ದೂರು ನೀಡಿ ಎಫ್ಐಆರ್ ದಾಖಲು ಮಾಡಿಸಿದ್ದೇನೆ ಅಂತ ನಿಖಿಲ್ ಮಾಹಿತಿ ನೀಡಿದ್ದಾರೆ. ಅಲ್ಲದೆ ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಲಿ ಅಂತ ಆಗ್ರಹಿಸಿದ್ದಾರೆ.
ಈಗ ಎಫ್ ಐ ಆರ್ ಮಾಡಿಸಿದ್ವಿ ಅವ್ರ ಮೇಲೆ. ಏನೇನಾಗಬೇಕೋ ಕಾನೂನು ಪ್ರಕಾರ ಆಗಲಿ, ಯಾರು ಶಿಕ್ ಯಾರು ತಪ್ಪು ಮಾಡಿದಾರೋ ಅವ್ರು ಶಿಕ್ಷೆ ಆಗ್ತದೆ.
rameshwaram cafe ಅವರು ಏನಂತ ಸುಳ್ಳು ಅಲಿಗೇಷನ್ ಮಾಡಿದ್ರು ನಿಮ್ಮಲ್ಲಿ?
ನಾವು ಅವ್ರಿಗೆ ಇಪ್ಪತ್ತೈದು ಲಕ್ಷ ಹಣ ಬೇಡಿಕೆ ಇಟ್ಟಿದ್ದೀವಿ ಅಂತ ಅವ್ರು ಸುಳ್ಳು ಅಲಿಗೇಷನ್ ಮಾಡಿದ್ದಾರೆ. ನಾವು ಆ ಸಮಯಕ್ಕೆ ಅವ್ರ ಕಾಲ್ ಬಂದ ಸಮಯದಲ್ಲಿ ನಾವು ಹತ್ತು ನಲವತ್ತೇಳಲ್ಲಿ ಬಂದಿದೆ ಅಂತ ಅವರು ಸುಳ್ಳು ಮಾಹಿತಿ ಕೊಟ್ಟಿದ್ದಾರೆ. ಅಷ್ಟೊತ್ತಲ್ಲಿ ನಾವು ಫ್ಲೈಟ್ ಅಲ್ಲಿ ಪ್ರಯಾಣ ಮಾಡ್ತಾ ಇದ್ವಿ ಗುವಾಹಟಿಗೆ.
ಈಗ ಅದು ಕಂಪ್ಲೇಂಟ್ ಕಂಪ್ಲೇಂಟ್ ಆಗಿರೋದು ಫಿನಿಶ್ ಆಗಿದೆ.
ಎಂಟು ನಲವತ್ತೈದು ಫ್ಲೈಟು.
ಅದು ಕಂಪ್ಲೇಂಟ್ ಆಗಿರೋದು ಅದು ಅವರು ರಾಮೇಶ್ವರಂ ಅವರು ಕಂಪ್ಲೇಂಟ್ ಕೊಟ್ಟಿದ್ರಲ್ಲ, ಅದೇನೋ ಕಂಪ್ಲೀಟ್ ಆಗಿದೆ ಅದು ಇನ್ವೆಸ್ಟಿಗೇಷನ್.
ಯಾವುದು? ಹ್ಮ್ ಎಲ್ಲ ಸುಳ್ಳು ಸರ್. ಇನ್ವೆಸ್ಟಿಗೇಷನ್ ಆಗಿದೆ, ಇನ್ವೆಸ್ಟಿಗೇಷನ್ ಆಗಿದೆ, ಎಲ್ಲ ಸುಳ್ಳು. ಈಗ ಅದಕ್ಕೆ ನಾವು ರಿಟರ್ನ್ ಡಿ ಸಿ ಪಿ ಸಾಹೇಬ್ರ ಹತ್ರ ಎಲ್ಲ ಮಾತಾಡಿ ಮತ್ತೆ ಅವ್ರ ಮೇಲೆ ಎಫ್ ಐ ಆರ್ ಮಾಡಿಸಿದೀವಿ ಇವಾಗ.
ಯಾರ್ಯಾರ ಮೇಲೆ ಎಫ್ I R ಮಾಡ್ತಿದ್ರಾಗ?
ಸುಮಂತ್ ಮತ್ತೆ ಓನರ್ ದಿವ್ಯಾ ಮತ್ತೆ ಅವ್ರು ರಾಘವ್, ರಾಘವೇಂದ್ರ ರಾಯ್.
ರಾಘವೇಂದ್ರ, ಮೂರು ಜನ.